ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನೋಡಿ ಇಷ್ಟಾಗಿದೆ. ಈಗ ನಾನು ಊಟ ತಿಂತಾ ಇದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆಯಿಂದ ಹಿಡಿದು ಕಾಫಿ ಕುಡಿದು ಮತ್ತು ಇಲ್ಲೆಲ್ಲನೂ ಸ್ವಲ್ಪ ಸ್ವಲ್ಪ ಅಂದರೆ ಇಲ್ಲಿ ಊಟ ಅಡುಗೆಗೆ ಎಲ್ಲನೂ ಇಟ್ಟು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ. ಬೆಂಡೆಕಾಯಿ ಹುಳಿ ಥರ ಹಾಗೆ ಎಲ್ಲನೂ ಮಸಾಲೆ ಎಲ್ಲ ಹಾಕಿ ಕುದಿಸಿ ಈ ಥರ ಮಾಡೋ ಥರ ಹಾಕಿ ಮಾಡಿದ್ದೆ. ಅವ್ರಿಗೆ ಮುದ್ದೆ ಇದು ಸೊಪ್ಪಿನ ಸಾಂಬಾರೂ ಇತ್ತು. ಸರಿ, ಇನ್ನು ಅವ್ರಿಗೆ ಬೆಂಡೆಕಾಯಿ ಸಾಂಬಾರು ಆಗುತ್ತೆ ಅಂತ ಅಂದ್ಬಿಟ್ಟು ಅದು ಮಾಡಿದೆ. ಮತ್ತು ಅಲ್ಲಿ ಈ ಕಡೆ ಒಂದು ಕಡೆ ಮುದ್ದೆಗಿಟ್ಟು ಅಲ್ಲೊಂದು ಕಡೆ ಹೋಗಿ ಉಕ್ಸ್ ಹಾಕೋದು ಆ ಥರ ಈ ಥರ ಎಲ್ಲ ಆಯಿತು. ಇನ್ನು ಮತ್ತೆ ಇವ್ರಿಗಿಟ್ಟು ಕೆಳಗಡೆಗೆ ಹೋಗಿದ್ದು ಅಷ್ಟೇ. ಆವಾಗಿಂದ ಇವಾಗ ಎದ್ದು ಬಂದಿದ್ದೀನಿ. ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ಊಟ ತಿನ್ನೋಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಬಟ್ಟೆ ತೆಗ್ದಿಲ್ಲ, ಮರ್ತೇ ಹೋದೆ. ಬನ್ನಿ, ಬಟ್ಟೆ ತೆಗೆದ್ಬಿಟ್ಟು ಮತ್ತೆ ತಿಂತೀನಿ ಊಟನ. ನೋಡಿ, ಸೊ ನಾನು ಸೊಪ್ಪಿನ ಸಾಂಬಾರು ಮತ್ತು ಇದು ಬಂದ್ಬಿಟ್ಟು ಚಟ್ನಿ, ಮೂಲಂಗಿ ಚಟ್ನಿ ಹಾಕ್ಕೊಂಡಿದ್ದೀನಿ. ಇರಿ, ತಲೆಗೆ ಕಟ್ಟಿರೋ ಬಟ್ಟೆ ತೆಗೆದು ಬಿಡ್ತೀನಿ, ಮತ್ತೆ ತಿನ್ನೋಣ. ಇನ್ನೂ ಇದ್ದಾವೆ ಫ್ರೆಂಡ್ಸ್ ಬಟ್ಟೆ ಎಲ್ಲ ಸ್ಟಿಚ್ ಮಾಡೋದು, ರೆಡಿ ಮಾಡೋದು, ಇನ್ನೂ ಬರ್ತಾನೆ ಇರ್ತಾರೆ. ಇವತ್ತೂ ತಗೊಂಬಂದು ಕೊಟ್ಟಿದ್ದಾರೆ, ನಾಳೆ ಬೇಕು ಅಂತ, ಬೆಳಿಗ್ಗೆನೇ ಬೇಕು ಅಂತ. ಏನು ಮಾಡೋದು? ಸರಿ, ಅದೇ ಕೆಲವೊಬ್ಬರೆಲ್ಲ ಬಟ್ಟೆ ತೊಗೊಂಡು ಹೋಗೋದು, ಮತ್ತು ನೈಟೀಸು ಅದು ಇದು ಹೊಲ್ಕೊಳ್ಳೋದು, ಮತ್ತು ಬ್ಲೌಸ್ ಸ್ಟಿಚಿಂಗ್ ಅವ್ರು ಎತ್ಕೊಂಡು ಹೋಗೋದು, ಇದೇ ಸರೋಯ್ತು, ಇಷ್ಟಾಯಿತು. ಇನ್ನೂ ಜಾಸ್ತಿ 4 ಗಂಟೆ ಮೇಲೆ ಇನ್ನೂ ಜಾಸ್ತಿ ಬರ್ತಾರೆ. ಅಲ್ಲಿ ಅಷ್ಟುವರೆಗೂ ಎಲ್ಲನೂ ರೆಡಿ ಮಾಡ್ಕೊಬಿಡಬೇಕು. ಊಟ ತಿಂದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಬಂದೆ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಊಟ ತಿನ್ನೋಣ. ನೋಡಿ ನಮ್ಮ ಚಿನ್ನ. ಓಕೆ ಫ್ರೆಂಡ್ಸ್, ಸ್ವಲ್ಪ ಊಟ ತಿಂದ್ಬಿಟ್ಟು ಮತ್ತೆ ಬಂದ್ಬಿಟ್ಟು ನೋಡಿ ಅಲ್ಲೇ ಮುಂದ್ಗಡೆ ರೆಡ್ ಕಲರ್ ಬ್ಲೌಸ್ ಇದೆಯಲ್ಲ, ಆ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೆ. ಮತ್ತು ಇವಾಗ ಸ್ಟಿಚ್ ಮಾಡ್ತಾ ಇರೋ ಬ್ಲೌಸ್ಗವರು ಬಂದರು, ಆಯಿತಾ ಅಂತ ಹೇಳ್ಬಿಟ್ಟು ಅವರು ಕೇಳ್ತಾರೆ ಯಾವಾಗ್ಲೂ, ಹಾಗೆ ಸರಿಯಾಗಿ ಬರೋದಿಲ್ಲ. ಮತ್ತು ನನಗೆ ಸ್ಟಿಚಿಂಗ್ ಆಗೋದಿಲ್ಲ, ನನಗೆ ಬಟ್ಟೆ ಎಲ್ಲ ಜಾಸ್ತಿ ಇದ್ದಾವಮ್ಮ, ಆಗೋದಿಲ್ಲಮ್ಮ ಅಂತ ಹೇಳಿದ್ರು ಅವರು ತಂದು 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 ಒಬ್ಬ ಬಂದಾಗೆಲ್ಲ ಒಂದೊಂದು ತಂದು ತಂದು ಕೊಡ್ತಾನೆ ಇರ್ತಾರೆ. ಅಯ್ಯೋ, ಇರೋವಾದರೂ ಸ್ಟಿಚ್ ಮಾಡಿ ಎತ್ಕೊಂಡೋಗು, ಮತ್ತೆ ಬೇಕಾದರೆ ಬೇರೆ ತಂದು ಕೊಡು ಅಂದ್ರೂ ಇರಲಿ ಹಿಡ್ಕೊಳಕ್ಕಾತ, ನಾನು ಕೇಳಿದಾಗ ಹೊಲ್ದು ಕೊಡು ಅಂತ ಹೇಳಿಬಿಟ್ಟು ಬಂದು ಕೊಡ್ತಾಯಿದ್ರ. ಸರಿ, ಇನ್ನು ಅದು ಬೇರೆ ಅವರು ಬೇರೆ ಇದಕ್ಕೆ ಸೇರಿಕೊಂಡಿದ್ರು ಅಂತ ಹೇಳಿದರು. ಇನ್ನು ಯುಗಾದಿ ಹಬ್ಬ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನು ಬರ್ತಾರೋ ಇಲ್ವೋ ಅಂತ ಹೇಳಿಬಿಟ್ಟು ಸುಮ್ಮನೆ ಇದ್ದೋಗಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಬಂದ್ರ, ಸರಿ ನೀವು ಹೋಗಿ ಸಂತೆಗೆ ಇನ್ನೂ ಹೋಗಿಲ್ಲ ಅಂತ ಹೇಳಿದ್ರು. ಸರಿ ನಿಮಗೆ ಹೋಗಿ ಏನೇನು ಬೇಕೋ ತಗೊಂಡು ಮತ್ತೆ ಊರಿಗೆ ಹೋಗೋವಾಗ ಬನ್ನಿ, ಅಷ್ಟರೊಳಗೆ ಇನ್ನೂ ಏನೋ ಇದೆ ಸ್ವಲ್ಪ ಉಕ್ಸಾಗಬೇಕು ಮತ್ತು ಪಾಲ್ಸ್ ಹೊಲಿಬೇಕು ಅಂತ ಹೇಳಿ ಕಳಿಸ್ಬಿಟ್ಟೆ. ಕಳ್ಸೋದೇನೋ ಇನ್ನೂ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿಬಿಟ್ಟು ಕಳಿಸ್ಬಿಟ್ಟೆ. ಸರಿ ಅವ್ರನ್ನ ಕಳಿಸಿದ್ದಾದಮೇಲೆ ಅಂದರೆ ಇದು ಬಟ್ಟೆ ಕಟ್ಟೇನು ಮಾಡಿ ಇಟ್ಟಿದ್ದೆ, ಈ ಹಿಂದೆ ವಿಡಿಯೋಗಳಲ್ಲಿ ನೋಡಿರ್ತೀರ, ಬಟ್ಟೆ ಕಟ್ ಮಾಡೇನೋ ಇಟ್ಟಿದ್ದೆ, ಇನ್ನೂ ಸ್ಟಿಚ್ ಮಾಡಿರಲಿಲ್ಲ. ಅಕಸ್ಮಾತ್ ಇನ್ನು ಹಬ್ಬದ ದಿನ ಆ ಥರ ಭಾನುವಾರ ಇಲ್ಲ ಸೋಮವಾರ ಆ ಥರ ಬರ್ತಾರೆ, ಅವಾಗ ಸ್ಟಿಚ್ ಮಾಡಿಕೊಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಮತ್ತು ಇನ್ನು ಬಂದ್ರಾ ಸರಿ ಅಂತ ಹೇಳ್ಬಿಟ್ಟು ಬಾಗ್ಲು ಹಾಕ್ಕೊಂಡು, ಇನ್ನು ಬಾಗ್ಲು ಹಾಕಿದ್ರೆ ಅಂದರೆ ಬಾಗ್ಲು ಓಪನ್ ಎಲ್ಲ ಇದ್ದರೆ ಇನ್ನು ಐಬ್ರೋಗೋ ಇಲ್ಲ ಡ್ರೆಸ್ ಸ್ಟಿಚಿಂಗು ನೈಟಿ ಸ್ಟಿಚಿಂಗು ಆ ಥರ ಎಲ್ಲ ಬಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಬಾಗ್ಲು ಹಾಕ್ಕೊಂಡು ಅಷ್ಟೊತ್ತಲ್ಲೇ ಅವ್ರನ್ನ ಆ ಕಡೆ ಸಂತೆಗೆ ಅಂತ ಹೇಳಿ ಕಳಿಸ್ಬಿಟ್ಟು ಒಂದು ಬ್ಲೌಸ್ ಆದರೂ ಸ್ಟಿಚ್ ಮಾಡಿ ಕೊಡೋಣ ಅಂತ ಹೇಳಿ ಈ ಥರ ಬೇಗ ಬೇಗ ಹೊಲಿದು ಕೊಡ್ತಾಯಿದ್ದೀನಿ. ಇದು ಫುಲ್ಲು ವಿಡಿಯೋನೂ ಇದೆ, ಅಂದರೆ ಇದರಲ್ಲಿ ಸ್ವಲ್ಪ ಫಾಸ್ಟ್ ಮೋಡಲ್ಲೇ ಇಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ಬೇರೆ ವಿಡಿಯೋ ಇದೆ, ನಿಮಗೆ ಯಾವ ಥರ ಸ್ಟಿಚ್ ಮಾಡ್ತೀನಿ ಏನು ಹೇಗೆ ಅಂತ ನೋಡಿದ್ರೆ, ಅಂದರೆ ನಿಮಗೆ ಬೇಕು ಅಂತ ಹೇಳಿದರೆ ನಾನು ಹಾಕ್ತೀನಿ. ಅದು ಮಾತ್ರ ಸಪ್ರೇಟ್ ವಿಡಿಯೋನ. ಯಾವುದು ಈ ವಿಡಿಯೋ ಇವಾಗ ನಾನು ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಈ ಬ್ಲೌಸ್ನೇ ಯಾವ ಯಾವ ಥರ ಕಟ್ ಮಾಡಿದೆ ಅಂತ ಹೇಳಿನೂ ನಾನು ತೋರಿಸಿರ್ತೀನಿ. ನನ್ನ ಮಗ ತೋರಿಸ್ದ ಅಲ್ವಾ, ಈ ಹಿಂದಿನ ವಿಡಿಯೋದಲ್ಲಿನೇ ತೋರಿಸಿರ್ತೀನಿ. ಆ ವಿಡಿಯೋನಲ್ಲಿ ಹೋಗಿ ನೋಡಿ. ಇಲ್ಲ ಬೇಕು ಅಂದರೆ ಈ ಕಟ್ ಮಾಡಿರೋ ವಿಡಿಯೋ ಮತ್ತು ಸ್ಟಿಚ್ ಮಾಡಿರೋ ವಿಡಿಯೋ ಎರಡೂ ಸಪ್ರೇಟಾಗಿ ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದು ಆ ವಿಡಿಯೋನ ಹಾಗೆ ಇಟ್ಕೊಂಡಿದ್ದೀನಿ. ಕೆಲವ್ರಿಗೆ ಕಟ್ಟಿಂಗ್ ಬರುತ್ತೆ, ಸ್ಟಿಚಿಂಗ್ ಬರೋಲ್ಲ. ಕೆಲವ್ರಿಗೆ ಸ್ಟಿಚಿಂಗ್ ಬರುತ್ತೆ, ಕಟ್ಟಿಂಗ್ ಬರೋಲ್ಲ, ಆ ಥರ ಇರುತ್ತಲ್ವ. ನಾನು ಹೇಳಬೇಕು ಅಂದರೆ ಇವಾಗ ಕೆಲವೊಂದು ವಿಡಿಯೋಗಳು ಎಲ್ಲ ನೋಡಿದ್ರೆ ನಾವು ಸ್ಟಿಚ್ ಮಾಡೋದು ಸ್ವಲ್ಪ ಈಸಿ ಮೆಥಡು ಅಂತ ಹೇಳಿ ನನಗನ್ಸುತ್ತೆ. ಆ ಥರ ಎಲ್ಲನೂ ನಿಮಗೆ ಬೇಕು ಅಂದರೆ ಈಸಿ ಮೆಥಡಲ್ಲಿ ನೀವು ಅದು ಇದು ಕನ್ಫ್ಯೂಷನ್ ಇಲ್ದಿರ ಈಸಿ ಮೆಥಡಲ್ಲಿ ನಿಮಗೆ ಸ್ಟಿಚ್ ಮಾಡೋದು ಕಲಿಬೇಕು ಅಂತ ಹೇಳಿದ್ರೆ, ಕಟ್ ಮಾಡೋದೂ ಅಷ್ಟೇ ಕಲಿಬೇಕು ಅಂತ ಹೇಳಿದ್ರೆ ಅಕಸ್ಮಾತ್ ಕಾಮೆಂಟ್ ಮಾಡಿ, ನಾನು ಬೇಕಾದರೆ ಡೀಟೇಲಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಇದು ಬ್ಲೌಸ್ನ ಸ್ಟಿಚ್ ಮಾಡಿದೆ ಅಲ್ವಾ, ಅದನ್ನು ಅಷ್ಟೇ ನಿಮಗೆ ಹಾಕ್ತೀನಿ. ಇನ್ನು ಈ ಫಾಸ್ಟ್ ಮೋಡಲ್ಲಿ ಇಡ್ದಿರ ಸ್ಲೋ ಮಾಡಲ್ಲಿಟ್ಟು ನಾರ್ಮಲ್ ವಿಡಿಯೋನೇ ಹಾಕ್ತೀನಿ. ನೋಡಿ ಬ್ಲೌಸು ಸ್ಟಿಚ್ ಮಾಡಿದ್ದಾಯಿತು, ಹಾಗೆ ಸ್ಯಾರಿ ಫಾಲ್ಸನ್ನು ಸ್ಟಿಚ್ ಮಾಡಿಬಿಟ್ಟೆ. ಇನ್ನು ಅದನ್ನೆಲ್ಲನೂ ಮಡಚಿ ಇಟ್ಟು ಇನ್ನು ಉಕ್ಸ್ ಹಾಕೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಉಕ್ಸನ್ನು ಹಾಕಿ ಇಟ್ಬಿಟ್ಟೆ. ಮತ್ತು ಇವ್ರದ್ದು ಇನ್ನೂ ಒಂದು ಎರಡು ಕೊಡೋಕೆ ಹೇಳಿದ್ರು. ಸರಿ ಈಗ ಸದ್ಯಕ್ಕೆ ಒಂದಾದರೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೇನ ರೆಡಿ ಮಾಡಿದೆ. ಸರಿ, ಇನ್ನೂ ಟೈಮ್ ಇತ್ತು, ಇನ್ನೂ ಅವ್ರು ಬರಲಿಲ್ಲ. ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಬ್ಲೌಸ್ ನಾನು ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಾ. ಅದು ಅರ್ಧ ಏನೋ ಮುಕ್ಕಾಲು ಭಾಗ ಆಯಿತು, ಇನ್ನೇನು ಜಾಯಿಂಟ್ ಮಾಡಬೇಕಾಯಿತ್ತು. ಇನ್ನು ಒಬ್ಬೊಬ್ಬರೇ ಐಬ್ರೋಗೆ, ಅಂದರೆ 4, 4:30 ಆ ಥರ ಆಗ್ತಾ ಇದ್ದಂಗೆ ಇನ್ನು ಐಬ್ರೋಗೆ ಸ್ಟಾರ್ಟ್ ಹಚ್ಕೊತಾರೆ. ಒಬ್ಬೊಬ್ಬರೇ ಬರ್ತಾಯಿದ್ರು. ಈ ಕಡೆ ಇದು ಫಿನಿಶು ಅದು ಅಂತ ಹೇಳಿಬಿಟ್ಟು ಬಂದವರು ಐಬ್ರೋಗೆ ಬರ್ತಾರಲ್ಲ, ಬಂದವ್ರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲ್ಲ, ಬನ್ನಿ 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 ಬನ್ನಿ, ನಮಗೆ ಲೇಟಾಗೋಯ್ತು ಅಂತ ಹೇಳಿ ಬರ್ತಾರೆ. ಹಾಂ, ಅಂದರೆ ಅದೂ ಬೇಕಾಗತ್ತೆ, ಅವ್ರದ್ದೂ ಅವಶ್ಯಕತೆಯೇ, ಇದೂ ಅವಶ್ಯಕತೆಯೇ ಅಲ್ವಾ, ಅವ್ರಿಗೂ ಬೇಕಾಗತ್ತೆ ಅಲ್ವಾ. ಅದು ಅರ್ಥ ಮಾಡ್ಕೊಳ್ಳಲ್ಲ. ಅದು ಕಾಲಿಟ್ಟ ತಕ್ಷಣ ಬನ್ನಿ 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 ನಾವು ಹೋಗ್ಬೇಕು ಅಂತ ಹೇಳಿ ಬರ್ತಾರೆ. ಅವಾಗ ಹಾಗೆ ಹಂಗೆ ಕೋಪ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸರಿ ಅಂತ ಹೇಳ್ಬಿಟ್ಟು ಅದು ಬಟ್ಟೆ ಸ್ಟಿಚ್ ಮಾಡಿ ಮತ್ತು ಐಬ್ರೋಸ್ ಎಲ್ಲ ಮಾಡಿ ಕಳಿಸಿದ್ದಾದಮೇಲೆ ನಾವು ಸಂತೆಗೂ ಹೋಗಿ ಬಂದ್ವಿ, ನಾನು ನನ್ನ ಮಗ.
ఏం కావాలి?
ಆ ಸಂತೆಯಲ್ಲಿ ರಸ್ಕ್ ತೊಗೊಂಬಂದಿದ್ದೆ.
ఏమి?
ಸರಿ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಚಿನ್ನಾಗ ಹಾಕೋಣ ಅಂತ ಹೇಳಿ ತಗೊಂಬಂದಿದ್ರೆ ನೋಡಿ ಯಾವ ಥರ ಕಾತ್ಕೊಂಡಿದೆ, ಏನು ಗೊತ್ತಿಲ್ದಿರ ಅಮಾಯಕನ ಥರ ನೋಡ್ತಾ ಇದೆ ರಸ್ಕ್ ಬೇಕು ಅಂತ ಹೇಳ್ಬಿಟ್ಟು. ಸರಿ, ಅದೆಲ್ಲ ಆಗಿದ್ದಾದಮೇಲೆ ಉಪ್ಮಾ ಮಾಡಿದ್ದೆ ಅಲ್ವಾ, ಮತ್ತು ಮಕ್ಕಳಿಗೆ ರೈಸ್ ಮಾಡಿ ಸಾಂಬಾರಿತ್ತು, ಅದಕ್ಕೇ ರೈಸ್ ಮಾಡಿದೆ, ಅದು ಅವ್ರು ತಿಂದರು, ಉಪ್ಮಾ ತಿಂದರು. ಮತ್ತು ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿದೆ ಈ ಥರ. ಇನ್ನೂ ಬೇರೆ ಬೇರೆವೆಲ್ಲ ಸ್ಟಿಚ್ ಮಾಡಿದ್ದೀನಿ, ಅಂದರೆ ಪ್ಲೈನ್ವೆಲ್ಲನೂ. ಇದು ಸ್ಲೀವ್ಸ್ ಎಲ್ಲ ಡಿಸೈನ್ ಸ್ಟಿಚ್ ಮಾಡಿದ್ದೆ ಅಲ್ವಾ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವತ್ತು ಬಂದ್ಬಿಟ್ಟು ಹಬ್ಬದ ಹಿಂದಿನ ದಿನ, ಶನಿವಾರ, ಇನ್ನೇನು 2:30 ಆ ಥರ ಆಗ್ತಾಯಿದೆ. ನೋಡಿ, ಇದು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ, ಆರ್ಟ್ ಶೇಪು ಮತ್ತು ಇದು ಸ್ಲೀವ್ಸು ಈ ಥರ ಇಟ್ಟಿದ್ದೀನಿ, ಅಂಬ್ರೆಲಾ ಕಟ್ ಸ್ಲೀವ್ಸು. ಹಾಗೆ ಒಳಗಡೆ ಈ ಥರ ಬಟ್ಟೆ ಕೊಟ್ಟಿದ್ದೀನಿ ನೋಡಿ, ಈ ಥರ ಇದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಈ ಬಟ್ಟೆ ಏಕೆ ಅಂದರೆ ಕೆಲವ್ರಿಗೆ ಅನ್ಕಂಫರ್ಟ್ ಆಗ್ಬೋದು. ಇವಾಗ ಈ ಥರ ಎಲ್ಲ ಎತ್ತಕ್ಕೆ ಎಲ್ಲನೂ ಅನ್ಕಂಫರ್ಟ್ ಆಗತ್ತೆ ಅಂತ ಹೇಳಿಬಿಟ್ಟು ನೋಡಿ ಈ ಥರ ಹಾಕಿದ್ದೀನಿ. ಕೆಲವ್ರಿಗೆ ಅಂದರೆ ಸಿಟಿ ಕಡೆ ಎಲ್ಲನೂ ಆ ಥರ ಏನೂ ಇದು ಮಾಡಲ್ಲ, ಈ ಹಳ್ಳಿ ಕಡೆ ಎಲ್ಲನೂ ಗಮನಿಸ್ತಾರಲ್ಲ, ಅದಕ್ಕೋಸ್ಕರ ಈ ಥರ ಹಾಕಿದ್ದೀನಿ. ಒಳಗಡೆ ಇದು ಅಂಬ್ರೆಲಾ ಕಟ್ಟು ಇದು ಈ ಥರ ಕೊಟ್ಟಿದ್ದೀನಿ ನೋಡಿ. ಸ್ಟಾರ್, ಸಾರಿ, ಹಾರ್ಟ್ ಶೇಪು ಫ್ರಂಟೂ ಈ ಥರ ಲೇಸ್ ಕೊಟ್ಟಿದ್ದೀನಿ. ಸ್ಯಾರಿ ಬಂದ್ಬಿಟ್ಟು ಇದೇ ಥರದ್ದೇ ಈ ಥರ ಇದೆ ಇದು ಸ್ಯಾರಿ. ಈಗ ಇದಕ್ಕೂ ಫಾಲ್ಸ್ ಹೊಲಿಬೇಕು. ಇನ್ನು ಇದು ಆಯಿತು, ಇನ್ನು ಇದಕ್ಕೆ ಫಾಲ್ಸ್ನ ಸ್ಟಿಚ್ ಮಾಡ್ತೀನಿ. ಮತ್ತು ಆವಾಗಲೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ, ಅಲ್ಲಿದೆ. ಅಂದರೆ ಅದು ನಾರ್ಮಲ್ ಡಿಸೈನೇ, ತುಂಬ ದಿನಗಳು ಆಯಿತು.
ಆ ಹುಡುಗಿನೂ ಇವತ್ತು ಬಂದು ಕೇಳಿದ್ಲು, ಹೊಲ್ದಿದ್ರೆ ಕೊಡಿ ಅಂತ. ಅದಕ್ಕೋಸ್ಕರ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದು ಇದೆ, ಇನ್ನು ಬೀಡ್ಸ್ ಎಲ್ಲ ಹೊಲಿಬೇಕು. ಮತ್ತು ಈ ಥರ ಹೊಲ್ದಿದ್ದೀನಿ, ಈ ಥರ ಆಗಿದೆ. ಅದು ಒಂದಾಗಿದೆ, ಇನ್ನೂ ಹೊಲಿಬೇಕು. ಬನ್ನಿ, ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಿಗ್ಗೆಯಿಂದನೂ ಎಲ್ಲನೂ ಇನ್ನು ಒಬ್ಬೊಬ್ಬರ ಇಬ್ಬರಿಗೆ ಬರ್ತಾನೇ ಇದ್ರ, ಫ್ರೀ ಇಲ್ದಿರ. ಮತ್ತು ನನ್ನ ಮಗ ಅಷ್ಟೋ ಇಷ್ಟೋ ಕೆಲಸ ಅದೊಂದು ಇದೊಂದು ಮಾಡಿದ್ದಾನೆ ಮೇಲೆ ಎಲ್ಲನೂ. ಮತ್ತು ಬೆಳಿಗ್ಗೆ ಎಲ್ಲನೂ ಕ್ಲೀನ್ ಮಾಡಿಕೊಂಡ್ರೆ ಆಯಿತು, ಅಂದರೆ ಮನೆಗಳೆಲ್ಲ ಒರೆಸ್ಕೊಂಡು ಎಲ್ಲನೂ ಮಾಡ್ಕೋಬೇಕು. ಅದಕ್ಕೋಸ್ಕರ ಈ ಬೆಳಿಗ್ಗೆ ಇಲ್ಲಿಗೇನು ಬರದೆ ಇವಾಗೇ ಎಲ್ಲನೂ ಇಲ್ಲಿ ಬಟ್ಟೆ ಎಲ್ಲನೂ ರೆಡಿ ಮಾಡಿ ಕೆಳಗಡೆ ಮತ್ತೆ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಇಲ್ಲಿ ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಆಚೆ ಎಲ್ಲನೂ ರಂಗೋಲಿ ಬಿಡಿಸ್ದೆ. ನನ್ನ ಮಗ ಸೆಗಣಿ ನೀರು ಕಲಸಿ ಎಲ್ಲನೂ ಚಿಮರ್ಕಿಸಿ ಎಲ್ಲ ಇಟ್ಟಿದ್ದಾನೆ, ಅದಕ್ಕೋಸ್ಕರ ರಂಗೋಲಿ ಎಲ್ಲ ಬಿಡಿಸಿದ್ದೀನಿ. ಇನ್ನು ಆ ಕಡೆ ಈ ಕಡೆ ಕಾಂಪೌಂಡ್ಗೆ ಆ ಕಡೆ ಈ ಕಡೆ ರೋಡಲ್ಲಿ ರಂಗೋಲಿ ಹಾಕಬೇಕಾಗತ್ತೆ. ಅದನ್ನು ಬೆಳಗ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಳಗಡೆ ಮಾತ್ರ ಹಾಕಿದ್ದೀನಿ. ಅದನ್ನು ತೋರಿಸ್ತೀನಿ ರಂಗೋಲಿ ಯಾವ ಥರ ಹಾಕಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ನೋಡಿ, ಮತ್ತು ಇದನ್ನು ಸ್ಟಿಚ್ ಮಾಡೋಕ್ಕೆ ಅಂತ ಹೇಳಿ ಬಂದಿದ್ದು. ಇದೇ ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್, ಇಲ್ಲಾಂದರೆ ಇಷ್ಟೊತ್ತಿಗೆ ಸ್ಟಿಚ್ ಆಗೋಗ್ತಾ ಇತ್ತು. ನೋಡಿ, ನಿದ್ದೆ ಕೆಟ್ಟಿರೋದಕ್ಕೆ ನನ್ನ ಮುಖ ಎಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನನ್ನ ಮುಖದಲ್ಲಿ ಡಾರ್ಕ್ ಸರ್ಕಲ್ಸು ಒಂಥರ ಪ್ಯಾಚ್ ಪ್ಯಾಚಸ್ ಥರ ತುಂಬ ಇರೋ ಈ ಥರ ನಿದ್ದೆ ಕೆಡೋದ್ರಿಂದಾನೆ ಮುಖದಲ್ಲಿ ಗ್ಲೋನೇ ಇರೋದಿಲ್ಲಲ್ಲ. ಅದೇ ಈ ಥರ ನಿದ್ದೆ ಕೆಟ್ಟರೆ ಈ ಥರನೇ ಆಗೋದು. ಅಂದರೆ ಯಾರಾದರೂ ಕೇಳ್ತಾರೆ, ಪಾರ್ಲರ್ ಅಲ್ವಾ, ಏನೇನೋ ಉಜ್ಜಿಬಿಟ್ಟು ಮುಖ ಈ ಥರ ಆಗೋದು ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಆ ಕ್ರೀಮ್ಸ್ ಎಲ್ಲ ಹಚ್ಚಿದ್ರೆ ಏನೂ ಆಗಲ್ಲ ಫ್ರೆಂಡ್ಸ್. ಇನ್ನು ಸ್ಕಿನ್ನಿಗೆ ಮಸಾಜು ಆ ಥರ ಆಗತ್ತೆ, ಚೆನ್ನಾಗಿ. ಈ ಹಳ್ಳಿಗಳ ಕಡೆ ಎಲ್ಲನೂ ಆ ಥರ ಮಾಡ್ಕೊತಾರೆ. ನಾನು ಬೆಳಿಗ್ಗೆಯಿಂದ ಎಲ್ಲ ಏನಾಯಿತು ಏನು ಇದೆ ಅಂತ ಹೇಳಿ ಹಾಕಿರ್ತೀನಿ. ಬಟ್ ಬ್ಲೌಸ್ ಸ್ಟಿಚ್ ಮಾಡಿದ್ದು ಎಲ್ಲನೂ ನೋಡಿರ್ತೀರ ಈಗಾಗಲೇ ಈ ವಿಡಿಯೋ ಬರೋಷ್ಟರೊಳಗೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಅದು 1 ಅವರ್ ಆ ಥರ ಇದೆ, ನೋಡಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಜಾಸ್ತಿ ಹೊತ್ತು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಅಲ್ಲಿ ಮಾತಾಡ್ಕೊಂಡಿದ್ರೆ ಇಲ್ಲಿ ನನ್ನ ಕೆಲಸ ಇಟ್ಟೋಗುತ್ತೆ. ಅದಕ್ಕೋಸ್ಕರ ಸ್ಟಿಚ್ ಮಾಡಿಬಿಡೋಣ ಬೇಗ ಬೇಗ ಅಂತ ಹೇಳ್ಬಿಟ್ಟು. ಇನ್ನು ಹೇಳಬೇಕು ಅಂದರೆ 3 ಇದ್ದಾವೆ, ಎಲ್ಲ ಪ್ಲೈನೇ, ಇನ್ನು 3 ಇದ್ದಾವೆ. ಅದನ್ನು ಸ್ಟಿಚ್ ಮಾಡಿಬಿಟ್ಟೆ ಮಲ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಹಾಯ್ ಫ್ರೆಂಡ್ಸ್, ನೋಡಿ ಇನ್ನೊಂದು ಬ್ಲೌಸ್ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿ ಮತ್ತೆ ತಗೊಂಡು ಬಂದೆ. ನೋಡಿ, ಇದಕ್ಕೆ ಈ ಥರ ಫ್ರಂಟಲ್ಲಿ ಈ ಥರ ಡೈಮಂಡ್ ಶೇಪ್ ಕೊಟ್ಟಿದ್ದೀನಿ ಫ್ರಂಟಲ್ಲಿ. ಮತ್ತು ಇದು ಬಂದ್ಬಿಟ್ಟು ಫುಲ್ಲು ಡೀಪ್ ನೆಕ್ ಇಟ್ಟಿದ್ದೀನಿ, ರೌಂಡ್ ನೆಕ್ಕು. ಅವ್ರು ಇದೇ ಥರನೇ ಕೇಳಿದ್ದಿದ್ದು. ನೋಡಿ, ಟ್ಯಾಗ್ಸನ್ನು ಈ ಥರ ಹಾಕಿದ್ದೀನಿ, ಫುಲ್ ಸ್ಲೀವ್ಸು. ಇನ್ನು ಇದಕ್ಕೆ ಫಾಲ್ಸ್ ಸ್ಟಿಚ್ ಮಾಡಬೇಕು. ಆಗಾಗಲೇ ಟೈಮ್ ಆಗಿದೆ, ನೀವು ಹೇಳಿದರೆ ಮತ್ತೆ ಏನಾದರೂ ಅಂದ್ಕೊತೀರಾ, ತುಂಬಾ ಆಗಿದೆ ಟೈಮು. ಮತ್ತು ಬನ್ನಿ, ನಾನು ರಂಗೋಲಿ ಹಾಕಿದ್ದೆ ಅಂತ ಹೇಳಿ ತೋರಿಸ್ದೆ ಅಲ್ವಾ, ಹೇಳ್ದೆ ಅಲ್ವಾ, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ರಂಗೋಲಿನ ಬಿಡಿಸಿದೆ. ತುಂಬಾ ದಿನಗಳಾಯಿತು ಈ ಥರ ರಂಗೋಲಿ ಬಿಡಿಸಿ. ಹೆಂಗೂ ಬಿಡಿಸ್ಬಿಟ್ಟೆ, ಅದು ಒಂದು ಕೆಲಸ ಆಗೋಯ್ತು ನನಗೆ. ಎಷ್ಟೇ ಕಷ್ಟ ಆದ್ರೂ ಈ ಥರ ರಂಗೋಲಿ ಈ ಥರ ಎಲ್ಲನೂ ಬಿಡಿಸಿ ಅದನ್ನು ನೋಡ್ಕೊಳ್ಳೋದಕ್ಕೆ ಒಂಥರ ಖುಷಿ ನನಗೆ. ನೋಡಿ, ತುಳಸಿ ಗಿಡದ ಹತ್ರನೂ ಹಾಕಿದೆ. ನನ್ನ ಮಗಂದು ಯಾವಾಗ್ಲೂ ಈ ಕಡೆ ಪಕ್ಕದಲ್ಲಿ ಜಾಗ ಇರುತ್ತಲ್ಲ ಮೇಡಮ್ ಮಮ್ಮಿ, ಅಲ್ಲಿ ರಂಗೋಲಿ ಬಿಡಿಸು ಬಿಡಿಸು ಅಂತ ಹೇಳ್ಬಿಟ್ಟು ಅವನ ಆಸೆನೂ ಪೂರೈಸಿಬಿಟ್ಟೆ ಇವತ್ತು. ಅಂದರೆ ಕಷ್ಟ ಅಂದರೆ ರಂಗೋಲಿ ಬಿಡ್ಸೋಕೆ ಕಷ್ಟ ಅಂತಲ್ಲ, ಕೆಲಸಗಳು ಜಾಸ್ತಿ ಇರ್ತಾವಲ್ಲ, ಅದಕ್ಕೋಸ್ಕರ ಆ ಥರ ಹೇಳ್ತಾಯಿದ್ದೀನಿ ಅಷ್ಟೇ.
ನೋಡಿದ್ರಲ್ಲ, ರಂಗೋಲಿ ಆ ಥರ ಬಿಡಿಸಿದ್ದೇನೆ ಅಂತ. 10 ಓ ಕ್ಲಾಕು ಅಲ್ಲಿ ಆವಾಗಲೇ ಬಿಡಿಸಿದ್ದು. ನಾನು ಆವಾಗ ವೀಡಿಯೋ ಮಾಡಲಿಲ್ಲ ಬಟ್ಟೆ ಸ್ಟಿಚಿಂಗ್ ಇದರಲ್ಲೇ. ಸರಿ, ಇವಾಗ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಇನ್ನು ಬೆಳಿಗ್ಗೆ ಆಗೋಗಿದೆ, 4 ಓ ಕ್ಲಾಕ್ ಆ ಥರ ಆಗಿದೆ. ಇನ್ನು ಆ ಕಡೆ ಗುಡಿಸಿ ರಂಗೋಲಿ ಬಿಡಿಸ್ಬೇಕು ಆ ಕಡೆ ಈ ಕಡೆ ಕಾಂಪೌಂಡ್ಗೆ ಗೇಟ್ ಹತ್ರ. ಮತ್ತು ಬ್ಲೌಸ್ ಹೊಲ್ದಿರೋದಕ್ಕೆ ಉಕ್ಸ್ ಹಾಕಬೇಕು, ಮತ್ತು ಮನೆ ಕ್ಲೀನಿಂಗ್ ಮಾಡ್ಕೋಬೇಕು. ತುಂಬ ಕೆಲಸಗಳಿದ್ದಾವೆ. ಕಣ್ಣು ಕೂಡ ಎಳ್ಕೊಂಬರ್ತೈತೆ ನಿದ್ದೆಗೆ, ಏನು ಮಾಡೋದು. ಇದು ಕಟ್ ಮಾಡಿ ಮತ್ತೆ ಇದು ನಿನ್ನೆ ತೊಗೊಂಬಂದು ಕೊಟ್ಟರು ಅವರು.
ಅದಕ್ಕೆ ಫಾಲ್ಸ್ ಸ್ಟಿಚ್ ಮಾಡಿಬಿಟ್ಟು ಹೋಗಿ ಮಲ್ಕೊಂಬಿಡೋಣ ಅಂತೇಳಿ ಹೋದೆ. ಅಷ್ಟೊತ್ತಿಗೆಲ್ಲನೂ ಒಂದು 4:30 40 ಆ ಥರ ಆಗಿತ್ತು. ಇನ್ನು ಸ್ವಲ್ಪ ಹೊತ್ತಾದರೂ ಮಲ್ಕೊಳ್ಳೋಣ, ಒಂದು 2 ಗಂಟೆ ಆದ್ರೂ ಅಂತ ಹೇಳಿ ಹೋದರೆ ಅಲ್ಲಿಗೂ ಬೆಳಗ್ಗೆನೇ ಏನಾಯಿತು ಏನು ಹೇಗೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋದಲ್ಲಿ.